ನಾನು ಡಾಕ್ಟರ್ ಶೇಖರ್ HS, MBA ವಿಭಾಗದ ಮುಖ್ಯಸ್ಥನಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ನಮ್ಮ RNS ಸಮೂಹ ಸಂಸ್ಥೆಗಳ ಒಳಪಟ್ಟಂಗೆ RNS VTU MBA program ಒಂದು ಕಾರ್ಯಕ್ರಮ ಇದೆ. ಹಾಗೆ RNS first grade college ಒಳಪಟ್ಟಂಗೆ ಒಂದು MBA ಕಾರ್ಯಕ್ರಮ ಇದೆ. ಸೊ ನಮ್ಮ ಸಮೂಹ ಸಂಸ್ಥೆಗಳ ಒಳಗಡೆ ಎರಡು MBA program ಇದೆ. ಒಟ್ಟಾಗಿ RNS MBA ಬ್ಯಾನರ್ನಲ್ಲಿ ನಾವು ಈ ಗೆಸ್ಟಿಯಾನ್ ಅನ್ನ ಒಂದು ಮೀಟಿಂಗ್ ಆಫ್ the minds, ಈ ಗೆಸ್ಟಿಯಾನ್ ಪದಾರ್ಥ ಮೀಟಿಂಗ್ ಆಫ್ the minds, ಈ 300 ವಿದ್ಯಾರ್ಥಿಗಳು ಸೇರಿ ಈ ಒಂದು ದೊಡ್ಡ ಕಾರ್ಯಕ್ರಮನ ಆಯೋಜಿಸ್ತಿದ್ದಾರೆ. ಗೆಸ್ಟಿಯಾನ್ ನಮ್ಮ RNS ಶಿಕ್ಷಣ ಸಂಸ್ಥೆಗಳ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ. ಯಾಕೆ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇಲ್ಲಿ ಒಂದು ಸಮಾಗಮ ಆಗತ್ತೆ. ನಮ್ಮ 300 ಜನ ವಿದ್ಯಾರ್ಥಿಗಳ ಜೊತೆಗೆ ನೂರಾರು ಕಾಲೇಜು ಆಲ್ ಓವರ್ ಇಂಡಿಯಾಯಿಂದ ಬಂದು ಈ ನಮ್ಮ ಒಂದು ಫೆಸ್ಟಲ್ಲಿ ಭಾಗವಹಿಸ್ತಾರೆ. ಅದರಲ್ಲಿ ಮೂರು ಕ್ಯಾಟಗರೀಸ್ ಇದೆ. ಒಂದು ಮ್ಯಾನೇಜ್ಮೆಂಟ್ ಇವೆಂಟ್ಸ್ ಅಂತ ಕರಿತೀವಿ, ಇನ್ನೊಂದು ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ಸ್. ಹೇಗೆ ಒಂದು ಊಟದಲ್ಲಿ ಥರ ಥರ ಭೋಜನ ಬೇಕಾಗತ್ತೆ ಮನುಷ್ಯಂಗೆ, ವಿದ್ಯಾರ್ಥಿ ಜೀವನದಲ್ಲೂ ಬರೀ ಓದುವಿಕೆ ಮಾತ್ರ ಇಂಪಾರ್ಟೆಂಟ್ ಇರೋದಿಲ್ಲ. ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ಅರ್ಥ ಮಾಡ್ಕೊಳ್ಳೋದಿಕ್ಕೆ, ಕಲೀಲಿಕ್ಕೆ, ವ್ಯಕ್ತಿತ್ವನ ಇನ್ನ ಒಂದು ಸುಧಾರಣೆ ಮಾಡ್ಕೊಳ್ಳೋದಿಕ್ಕೆ, ಒಂದು ಕಾನ್ಫಿಡೆಂಟ್ ವ್ಯಕ್ತಿತ್ವ, ಒಂದು ಪರ್ಸನಾಲಿಟಿ ಆಗ್ಬೇಕಂದ್ರೆ ಅವರು ಎಲ್ಲ ಥರದ ಎಕ್ಸ್ಪೋಜರ್ ಸಿಗ್ಬೇಕಾಗತ್ತೆ. ಓದುವಿಕೆ ಜೊತೆಗೆ ನಮ್ಮ ಸಂಸ್ಥೆಗಳಲ್ಲಿ, ನಮ್ಮ RNS group ವಿದ್ಯಾಸಂಸ್ಥೆಗಳಲ್ಲಿ ಸ್ಪೋರ್ಟ್ಸ್ ಮತ್ತೆ ಕಲ್ಚರಲ್ಸ್ ಎಲ್ಲದಕ್ಕೂ ಪ್ರಾತಿನಿಧ್ಯ ಕೊಡ್ತಾರೆ. ಹಾಗಾಗಿ ಈ 3 ದಿನ ಸಾಕಷ್ಟು ಕಾರ್ಯಕ್ರಮಗಳು ಜರುಗ್ತವೆ. ಹಲವಾರು ಕಡೆಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಒಂದು ಸಮಾಗಮ ಆಗತ್ತೆ. ನಮ್ಮ ವಿದ್ಯಾರ್ಥಿಗಳು ಹಾಗೆ ಇತರೆ ವಿದ್ಯಾರ್ಥಿಗಳು ಸಾಕಷ್ಟು ಕಲಿತಾರೆ. ಎಲ್ಲರೂ ಬರೀ ಗೆಲ್ಲೋದಿಕ್ ಬರೋದಿಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೆ ಬರ್ತಾರೆ. ಸೊ ಈ ಫೆಸ್ಟ್ ವಿದ್ಯಾರ್ಥಿ ಜೀವನದಲ್ಲಿ ಒಂದು ಅತ್ಯಂತ ಇಂಪಾರ್ಟೆಂಟ್ ಇವೆಂಟ್ ಆಗಿರುತ್ತೆ. ಯಾಕಂದ್ರೆ ಓದತ್ರ ಜೊತೆಗೆ ಇವೆಲ್ಲತ್ರಲ್ಲಿ ಅವ್ರು ಭಾಗವಹಿಸಿದಾಗ ಅದು ಅವ್ರು ಜಾಸ್ತಿ ನೆನಪಿನಲ್ಲಿ ಕಾಡ್ತಿರುತ್ತೆ. ಸೊ ಈ ಮೆಮರೀಸ್ ಅವ್ರು ಲೈಫ್ ಲಾಂಗ್ ಕ್ಯಾರಿ ಮಾಡ್ತಾರೆ. ಇಲ್ಲಿ ಏನು ಕಲಿತಾರೆ ಜೀವನದಲ್ಲಿ ಅವೆಲ್ಲ ತುಂಬ ಉಪಯೋಗಕ್ಕೆ ಬರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಮ್ಯಾನೇಜ್ಮೆಂಟು, ನಮ್ಮ ಇಡೀ ಫ್ಯಾಕಲ್ಟಿ ಸಮೂಹ, ನಮ್ಮ ಆಡಳಿತ ವರ್ಗದವರು ಎಲ್ಲರೂ ನಮ್ಮ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಟ್ಕೊಂಡು ವರ್ಷ ವರ್ಷ ಅವರು ಬಹಳ ಚೆನ್ನಾಗಿ ಆಯೋಜಿಸ್ಕೊಂಡು ಬರ್ತಿದ್ದಾರೆ. ಈ ವರ್ಷನೂ ಚೆನ್ನಾಗಿ ಆಗ್ಲಿ ಅಂತ ಹೇಳಿ ನಾವೆಲ್ಲ ಅಧ್ಯಾಪಕರು ವೃಂದದವರು ಹಾಗೆ ಬರಂತ ಎಲ್ಲ ಪಾರ್ಟಿಸಿಪೆಂಟ್ಸ್ನ ಬೆಸ್ಟ್ ವಿಶಸ್ ತಿಳಿಸ್ತಾ, ಈ ಫೆಸ್ಟ್ ಚೆನ್ನಾಗಾಗ್ಲಿ ಅಂತ ನಮ್ಮೆಲ್ಲ ಸ್ಟೂಡೆಂಟ್ಸ್ಗೆ ಶುಭ ಹಾರೈಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
RNS MBA presents Gestione Kalarnava.
RNS MBA presents Gestione Kalarnava.